ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗೇನು ಪ್ರಾರಂಭ ಆಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025. ಈ ಒಂದು ಸಮೀಕ್ಷೆಯನ್ನು ನಡೆಸಲಿಕ್ಕೆ ಗಣತಿದಾರರ ಹತ್ರ ಯಾವೆಲ್ಲ ಆ್ಯಪ್ಗಳಿರಬೇಕು, ಈ ಆ್ಯಪ್ಗಳನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಮತ್ತು ಆ ಆ್ಯಪ್ಗಳು ಯಾವ ರೀತಿ ನಮಗೆ ಬಳಕೆ ಆಗ್ತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಈಗ ದಿನಾಂಕ 22/9/2025ರಿಂದ ದಿನಾಂಕ 7/10/2025ರವರೆಗೆ 16 ದಿನಗಳ ಕಾಲ ಒಂದು ಏನು ಸಮೀಕ್ಷೆ ನಡೀತದೆ. ಆ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಗಣತಿದಾರರಾಗಿ ಏನು ನೇಮಕಗೊಂಡಿದ್ದಾರೆ, ಆ ನೇಮಕಗೊಂಡಿರುವಂತಹ ಗಣತಿದಾರರಿಗೆ ಸಮೀಕ್ಷೆಯನ್ನು ಕೈಗೊಳ್ಳೋದಕ್ಕೆ ಮುಖ್ಯವಾಗಿ 4 ಆ್ಯಪ್ಗಳು ಬೇಕಾಗುತ್ತೆ. ಈ 4 ಆ್ಯಪ್ಗಳನ್ನು ಇಟ್ಕೊಂಡ್ರೆ ಅವರು ತುಂಬ ಸರಾಗವಾಗಿ ಈ ಒಂದು ಸಮೀಕ್ಷೆಯನ್ನು ಮುಗಿಸ್ಬೋದು. ಆ ಆ್ಯಪ್ಗಳನ್ನು ನಾವು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅವನ್ನ ಹೇಗೆ ಬಳಕೆ ಮಾಡಬೇಕು ಅನ್ನೋದನ್ನು ಇಲ್ಲಿ ನಾನು ತೋರಿಸ್ತೀನಿ. ಮೊದಲನೇದಾಗಿ ಬೇಕಾಗಿರುವಂತಹ ಆ್ಯಪ್ ಬಂದು ಆಧಾರ್ ಫೇಸ್ ರೀಡ್ ಆ್ಯಪ್ ಅಂತೇಳಿ. ಇದನ್ನು ನೀವು ಗಮನಿಸ್ಬೋದು. ಇಲ್ಲಿ ಇದರ ಲೋಗೋವನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಲೋಗೋ ಇರುವಂತಹ ಒಂದು ಆಧಾರ್ ಫೇಸ್ ರೀಡ್ ಆ್ಯಪನ್ನು ನೀವು ಡೈರೆಕ್ಟಾಗಿ ಗೂಗಲ್ ಪ್ಲೇಸ್ಟೋರಿನಿಂದ ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡ್ರೆ ಈ ಒಂದು ಆ್ಯಪು ನಿಮಗೆ ಇದರಲ್ಲಿ ಶೋ ಆಗೋದಿಲ್ಲ. ಯಾವುದಾದ್ರು ಹೋಮ್ ಸ್ಕ್ರೀನ್, ಒಂದು ಹೋಮ್ ಪೇಜಲ್ಲಿ ಅದು ಶೋ ಆಗೋದಿಲ್ಲ, ಅದು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಹಾಗಂತ ನೀವು ಡೌನ್ಲೋಡ್ ಮಾಡಿದ ತಕ್ಷಣ ಇಲ್ಲಿ ಹೋಮ್ ಸ್ಕ್ರೀನಿಗೆ ಬಂದಿಲ್ಲ ಅಂತೇಳಿ ನೀವೇನು ಯೋಚನೆ ಮಾಡೋ ಹಾಗಿಲ್ಲ. ಈ ಒಂದು ಆ್ಯಪ್ ಏನಕ್ಕೆ ಯೂಸ್ ಆಗುತ್ತಪ್ಪ ಅಂತಂದರೆ, ಆಧಾರ್ ಫೇಸ್ ರೀಡ್ ಆ್ಯಪ್ ಅದು ಹೆಸರೇ ಹೇಳೋ ರೀತಿಯಲ್ಲಿ ನೀವೇನಾದರೂ eKYCಯನ್ನು ಮಾಡಬೇಕಾದ್ರೆ ಆಧಾರನ್ನು ಬಳಸಿ ಅವರ ಒಂದು eKYCಯನ್ನು ಮಾಡುವಂಥ ಸಂದರ್ಭದಲ್ಲಿ ಮೊಬೈಲಿಗೆ OTP ಬರ್ತದೆ. ಆ OTP ಬರುವ ಬದಲು, ಅಂದರೆ OTPಯನ್ನು ಮೊಬೈಲ್ ಇಲ್ದಲೇ ಇರುವಂಥ ಸಂದರ್ಭ ಇರ್ಬೋದು ಅಥವಾ OTP ಬರ್ದಲೇ ಇರುವಂಥ ಸಂದರ್ಭ ಇರ್ಬೋದು. ಆ ಸಂದರ್ಭದಲ್ಲಿ ನೀವು ಆಧಾರ್ ಫೇಸ್ ರೀಡ್ ಆ್ಯಪನ್ನು ಬಳಸ್ಬೋದಾಗಿರ್ತದೆ. ಈ ಆಧಾರ್ ಫೇಸ್ ರೀಡಲ್ಲಿ ಫೇಸ್ ಕ್ಯಾಪ್ಚರ್ ಅಂತೇಳಿ ಒಂದು ಆಪ್ಷನ್ ಇದೆ. ಅದನ್ನು ಬಳಸಿ, ಅಂದರೆ ಆ ವ್ಯಕ್ತಿ ನಿಮ್ಮ ಮುಂದೆ ಪ್ರೆಸೆಂಟ್ ಇರಬೇಕು, ಆ ವ್ಯಕ್ತಿಯ ಮುಖಚರ್ಯೆಯನ್ನು ನೀವು ಏನು ಮಾಡ್ಬೋದು, ಕ್ಯಾಚ್ ಮಾಡಿ eKYCಯನ್ನು ಮಾಡ್ಬೋದು. ಆ ಉದ್ದೇಶಕ್ಕೋಸ್ಕರ ಈ ಒಂದು ಆ್ಯಪನ್ನು ಬಳಕೆ ಮಾಡ್ಬೋದು. ಇದು ನಿಮಗೆ ಗೂಗಲ್ ಪ್ಲೇಸ್ಟೋರಲ್ಲಿ ನೇರವಾಗಿ ಸಿಗುತ್ತೆ. ಇಲ್ಲಿ ನಾನು ಶೋ ಮಾಡ್ತಿರುವಂಥ ಲಿಂಕಲ್ಲೂ ಸಹ ನಿಮಗೆ ನೇರವಾಗಿ ಸಿಗುತ್ತೆ. ಇದು ಮೊದಲನೇ ಆ್ಯಪ್ ಆಗಿರ್ತದೆ. ನೆಕ್ಸ್ಟು ಎರಡನೇ ಒಂದು ಆ್ಯಪ್ ಬಂದು CEG eKYC app ಅಂತೇಳಿ. ಇದು ಸಹ ನಿಮಗೆ APK ವರ್ಷನಲ್ಲಿ ಸಿಗುತ್ತೆ. ಈಗ ಆಲ್ರೆಡಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಆಗಿದೆ. ಇದರ ಒಂದು ಲೋಗೋವನ್ನು ಸಹ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಆ್ಯಪು ನಿಮಗೆ ಏನು ಮಾಡುತ್ತಪ್ಪ ಅಂತಂದರೆ, ಈಗ ನಿಮ್ಮ ಡಿಮೋಗ್ರಾಫಿಕ್ ಇನ್ಫಾರ್ಮೇಷನ್ ಏನಿರ್ತದೆ, ಅಂದರೆ ಬಯೋಮೆಟ್ರಿಕ್ ಇನ್ಫಾರ್ಮೇಷನ್ ಇರ್ತದೆ, ಅದನ್ನು ವೆರಿಫೈಡ್ ಮಾಡಲಿಕ್ಕೆ, ಅಂದರೆ ನಿಮ್ಮ ಈಗ ಬೆರಳಚ್ಚಾಗಿರ್ಬೋದು, ನಿಮ್ಮ ಒಂದು ಇದಿರ್ಬೋದು, ಇದೇ ಅವ್ರದ್ದೇ ಅನ್ನೋದನ್ನು ಕನ್ಫರ್ಮ್ ಮಾಡಲಿಕ್ಕೆ ಇದನ್ನು demographic information in a verified manner via Aadhaar authentication, ಅಂದರೆ ಆಧಾರನ ಬಳಕೆ ಮಾಡಿಕೊಂಡು ನಿಮ್ಮ ಡಿಮೋಗ್ರಾಫಿಕ್ ಇನ್ಫಾರ್ಮೇಷನನ್ನು ವೆರಿಫೈ ಮಾಡಲಿಕ್ಕೆ ಈ ಒಂದು ಆ್ಯಪು ಯೂಸ್ ಆಗುತ್ತೆ. ಆದರೆ ಈ ಆ್ಯಪನ್ನು ನಾವು ನೇರವಾಗಿ ಬಳಸೋಲ್ಲ, ಈ ಆ್ಯಪು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗುತ್ತೆ. ಹಾಗಾಗಿ ಇವೆರಡೂ ಆ್ಯಪ್ಗಳನ್ನು ನೀವು ಜಸ್ಟ್ ಇನ್ಸ್ಟಾಲ್ ಮಾಡಿದ್ರೆ ಸಾಕು, ಅದನ್ನು ಓಪನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ಮೂರನೇ ಆ್ಯಪ್ ಬಂದು ವೆರಿ ಇಂಪಾರ್ಟೆಂಟ್ ಆ್ಯಪು, ಪೃಥಾ ನ್ಯಾವಿಗೇಷನ್ ಆ್ಯಪ್ ಅಂತೇಳಿ. ಪೃಥಾ ನ್ಯಾವಿಗೇಷನ್ ಆ್ಯಪು ನಿಮಗೆ ಏನಕ್ಕೆ ಯೂಸ್ ಆಗುತ್ತಪ್ಪ ಅಂತಂತಂದರೆ, ಈಗ ಎನ್ಯುಮರೇಟರ್ನ ಈಗ ಏನೋ ಒಂದು UHIDಯನ್ನು ಅವರು ನಿಮಗೆ ಒಂದು ಲಿಸ್ಟನ್ನು ಕೊಟ್ಟಿರ್ತಾರೆ. ಒಂದು ಯಾವ UHIDಯನ್ನು ನೀವು ಬಳಕೆ ಮಾಡಿಕೊಂಡು ನೀವು ಏನು ಮಾಡ್ಬೋದು, UHIDಯನ್ನು ಬಳಸಿ ನೀವೇನು ಮಾಡ್ಬೋದು, ಆ ಮನೆ ಎಲ್ಲಿದೆ ಅನ್ನೋದನ್ನು ನೀವು ಲೊಕೇಟ್ ಮಾಡಲಿಕ್ಕೆ ಮತ್ತು ನ್ಯಾವಿಗೇಟ್ ಮಾಡಲಿಕ್ಕೆ ಈ ಒಂದು ಆ್ಯಪು ನಿಮಗೆ ಯೂಸ್ ಆಗುತ್ತೆ, ಪೃಥಾ ನ್ಯಾವಿಗೇಟ್ ಆ್ಯಪ್ ಅಂತೇಳಿ. ಇದು ಹೇಗಿರ್ತದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೆಕ್ಸ್ಟು ನಾಲ್ಕನೇ ಆ್ಯಪ್ ಬಂದು ಇದೇ ವೆರಿ ಇಂಪಾರ್ಟೆಂಟ್ ಆ್ಯಪ್ ಅಂತಂದರೆ KSCBC S&E Survey app ಅಂತೇಳಿ. ನೀವು ಏನು ಮುಖ್ಯವಾದಂಥ ಸರ್ವೆಯನ್ನು ಮಾಡ್ತೀರ, ಆ ಸರ್ವೆಯನ್ನು ಮಾಡಲಿಕ್ಕೆ ಬಳಕೆ ಮಾಡುವಂಥ ಆ್ಯಪ್ ಬಂದು ಈ ಒಂದು KSCBC S&E Survey app ಅಂತೇಳಿ. ಇದು ಸಹ APK version ಸಿಗ್ತಾ ಇದೆ ನಿಮಗೆ. ಇಲ್ಲಿ 2 3 APK version ಇದೆ. CG eKYC, Prutha navigation app, KSCBC S&E Survey app. ಒಂದು ಮಾತ್ರ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಈ ಮೂರುದು ನಿಮಗೆ ಲಿಂಕು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಈಗ ಆಲ್ರೆಡಿ ಸಿಕ್ಕಿದೆ. ಈಗ KSCBC S&E Survey app ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ಪೃಥಾ ನ್ಯಾವಿಗೇಷನ್ ಆ್ಯಪ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ಶೋ ಮಾಡ್ತೀನಿ. ಈ ಒಂದು ಆ್ಯಪ್ ವರ್ಕ್ ಮಾಡಲಿಕ್ಕೆ ಸಹ ನಿಮಗೆ ಮೊಬೈಲ್ ನಂಬರು ಲಾಗಿನನ್ನು ಕೇಳುತ್ತೆ, ವಿತ್ OTPಯನ್ನು ಕೇಳುತ್ತೆ. ಫಸ್ಟು ನಿಮ್ಮ ಏನು ವೈಟ್ ಲಿಸ್ಟ್ ಆಗಿರುವಂತಹ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿದ ನಂತರ ಇಲ್ಲಿ ಮುಂದಕ್ಕೆ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು OTP ಕೇಳುವಂಥ ಒಂದು ಪೇಜ್ ಬರುತ್ತೆ. ಅಲ್ಲಿ ನಿಮಗೆ 4 ಡಿಜಿಟ್ OTP ಬರುತ್ತೆ. ಅದನ್ನು ಹಾಕಿ ನೀವು ಲಾಗಿನ್ ಆದರೆ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ಗಮನಿಸಿ, ಈ ರೀತಿ ಒಂದು ಪೇಜ್ ಇದು. ಈ ಪೇಜ್ನಲ್ಲಿ ಏನೇನು ಆಪ್ಷನ್ ಇದೆ ನೋಡಿ. ಮೊದಲನೇದಾಗಿ ನೋಡಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೆ. ಮತ್ತು ನಿಮಗೆ ಟೋಟಲ್ ಅಸೈನ್ಡ್ ಎಷ್ಟು UHID ಅನ್ನೋದನ್ನು ಇಲ್ಲಿ ಶೋ ಮಾಡುತ್ತೆ. ಅದರಲ್ಲಿ ಎಷ್ಟು ನೀವು ಪೆಂಡಿಂಗ್ ಇದೆ ಮತ್ತು ಎಷ್ಟು ಕಂಪ್ಲೀಟ್ ಮಾಡಿದಿರೋ ಅನ್ನೋ ಮಾಹಿತಿಯನ್ನು ಸಹ ಇಲ್ಲಿ ಶೋ ಮಾಡುತ್ತೆ. ಮತ್ತು ನಿಮ್ಮ ನೇಮನ್ನು ಸಹ ಇದು ಶೋ ಮಾಡುತ್ತೆ. ಜೊತೆಗೆ ನಿಮ್ಗೆ ವೈಟ್ ಲಿಸ್ಟ್ ಆಗಿರೋ ಮೊಬೈಲ್ ನಂಬರನ್ನು ಶೋ ಮಾಡುತ್ತೆ. ಜೊತೆಗೆ ಇಲ್ಲಿ ನಿಮಗೆ ತಾಲೂಕು ಮತ್ತು ಜಿಲ್ಲೆ ಮತ್ತು ಲ್ಯಾಂಡ್ಮಾರ್ಕನ್ನು ಶೋ ಮಾಡ್ತದೆ. ಅದ್ರ ಜೊತೆಗೆ ಮುಖ್ಯವಾಗಿ ಇಲ್ಲಿ ನಿಮಗೆ ಸಿಗೋಂಥ ಆಪ್ಷನ್ ಏನಪ್ಪ ಅಂತಂತಂದರೆ ಒಂದು ಲಾಗೌಟ್ ಆಪ್ಷನ್ ಸಿಗುತ್ತೆ ನಿಮಗೆ. ಲಾಗೌಟ್ ಆಪ್ಷನ್ ಜೊತೆಗೆ ಒಂದು ಮ್ಯಾಪ್, ಇಲ್ಲಿ ಗಮನಿಸಿ, ಮ್ಯಾಪ್ ಆಪ್ಷನ್ ಇದೆ, ಒಂದು ಲಿಸ್ಟ್ ಆಪ್ಷನ್ ಇದೆ. ಮ್ಯಾಪ್ ಆಪ್ಷನನ್ನು ನೀವು ಓಪನ್ ಮಾಡಿದರೆ ನಿಮಗೆ ಯಾವ ಒಂದು ವಿಲೇಜ್ ಅಲಾಟ್ ಆಗಿದೆ, ಆ ವಿಲೇಜ್ನಲ್ಲಿ UHIDಗಳು ಎಲ್ಲಿ ಸಿಗುತ್ತೆ ಅನ್ನೋದನ್ನು ವಿತ್ ಮಾರ್ಕಿಂಗ್ ಅದು ನಿಮಗೆ ಮ್ಯಾಪು ಶೋ ಆಗ್ತದೆ. ನೆಕ್ಸ್ಟು ಇಲ್ಲಿ ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಲಿಸ್ಟಲ್ಲಿ ನಿಮಗೆ ಅಲರ್ಟ್ ಆಗಿರೋ ಅಷ್ಟು UHIDಗಳು ಸಿಗುತ್ತೆ. ಆ ಒಂದು UHID ಮೇಲೆ ನೀವು ಅದು ಹೇಗೆ ಕಾಣುತ್ತೆ ಅಂತಂದರೆ ಪೇಜ್ ನೋಡಿ ಈ ರೀತಿ ಕಾಣುತ್ತೆ. ಆ ಲಿಸ್ಟ್ ಪೇಜ್ ನಿಮ್ಗೆ alerted UHID with RR ನಂಬರನ್ನು ಸಹ ಇದು ನಿಮಗೆ ಶೋ ಮಾಡ್ತದೆ. ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂತಂದರೆ ಒಂದು ಯಾವುದೋ ಈಗ ಒಂದು UHID ಇದೆ, ಆ UHID ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದೆ ಅನ್ನೋದು ಸಹ ಪಕ್ಕದಲ್ಲಿ ಶೋ ಆಗ್ತಾ ಇರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಅದು ನ್ಯಾವಿಗೇಟ್ ಆಗುತ್ತೆ. ಅದು ನಿಮ್ಮ ಈಗ ಪ್ರೆಸೆಂಟ್ ಪ್ಲೇಸಿಂದ, ಲೊಕೇಶನ್ನಿಂದ ನಿಮಗೆ ಅದು ಎಷ್ಟು ದೂರದಲ್ಲಿದೆ ಮತ್ತು ಯಾವ ಪ್ಲೇಸಲ್ಲಿದೆ ಅನ್ನೋದನ್ನು ವಿತ್ ಪಿಕ್ಚರ್ ಅದೇನು ಮಾಡುತ್ತೆ ನಿಮಗೆ ರೆಕಾರ್ಡ್ ಆಗುತ್ತೆ. ಇದು ತುಂಬ ಯೂಸ್ ಆಗುತ್ತೆ ನಿಮಗೆ. ಈ ಒಂದು ಏನು ಪೃತ್ತ ನ್ಯಾವಿಗೇಷನ್ ಆ್ಯಪ್ ಏನಿದೆ, ಇದು ಮುಖ್ಯವಾಗಿ ನಿಮಗೆ ಆ ಒಂದು ಏರಿಯಾವನ್ನು ಲೊಕೇಟ್ ಮಾಡಲಿಕ್ಕೆ ಮತ್ತು UHIDಯನ್ನು ಲೊಕೇಟ್ ಮಾಡಲಿಕ್ಕೆ ನಿಮಗೆ ಮುಖ್ಯವಾಗಿ ಯೂಸ್ ಆಗೋಂತಹ ಆ್ಯಪ್ ಬಂದು ಈ ಒಂದು ಪೃತ್ ನ್ಯಾವಿಗೇಷನ್ ಆ್ಯಪ್ ಆಗಿರ್ತದೆ. ಅಧಿಕೃತ ಸರ್ವೆ ಆ್ಯಪನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು ಮತ್ತು ಇಲ್ಲಿ UHIDಯನ್ನು ತೊಗೊಂಡು ಹೇಗೆ ನ್ಯಾವಿಗೇಟ್ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡ್ಬೋದು ನೀವು. ಈಗ ನೀವು ಏನು ಈಗ ಲಾಗಿನ್ ಆಗುವಂಥ ವಿಧಾನವನ್ನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೀವು ಜಸ್ಟ್ ಲಾಗಿನ್ ಆದ ನಂತರ ನಿಮಗೆ ಈ ಸರ್ವೆ ಆ್ಯಪಲ್ಲಿ ಇಲ್ಲಿ ಸರ್ವೇಸಲ್ಲಿ ನಿಮಗೆ ಎಷ್ಟು ಮನೆಗಳನ್ನು ಹಂಚಿಕೆ ಆಗಿದೆ ಅನ್ನೋದನ್ನು ಸಹ ಇಲ್ಲಿ ಶೋ ಮಾಡುತ್ತೆ. ಅದರಲ್ಲಿ ಎಷ್ಟು ಕಂಪ್ಲೀಟ್ ಆಗಿದೆ ಅನ್ನೋದು ಸಹ ಶೋ ಆಗುತ್ತೆ. ಅಂಡರ್ ಡ್ರಾಫ್ಟಲ್ಲಿ ಎಷ್ಟಿದೆ ಅನ್ನೋದು ಸಹ ಶೋ ಆಗುತ್ತೆ. ಈಗ ನೀವು ಹೊಸ ಸರ್ವೇನ ಸ್ಟಾರ್ಟ್ ಮಾಡಬೇಕಾದ್ರೆ ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡ್ಕೋತೀರಾ. ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ UHID ಅಂತ ಇದೆ, ಸೆಲೆಕ್ಟ್ UHID ಅಂತೇಳಿ. ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇದೆ. ಇದರಿಂದ ನೀವು UHIDನ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಬೇಕಾದ್ರೆ ಎರಡು ರೀತಿ ಇದೆ ನೋಡಿ. ಒಂದು ನೋ UHID ಅಂತ ಇದೆ. ಈಗ ಸ್ಟಿಕ್ಕರ್ ಅಂಟಿಸ್ತಲೇ ಇರೋವಕ್ಕೆ ನೋ UHID select ಮಾಡಿಕೊಂಡು ಇದನ್ನು ಮಾಡಬೇಕಾಗುತ್ತೆ, ಸರ್ವೆಯನ್ನು ಮಾಡಬೇಕಾಗುತ್ತೆ. ನೋಡಿ, ಈಗ ನೋ UHID select ಮಾಡ್ಕೋತೀನಿ. ನೆಕ್ಸ್ಟು ಇಲ್ಲಿ ಪಕ್ಕದಲ್ಲಿ ಈಗ ಹೊಸ ಆಪ್ಷನ್ ಬಂತು, ಜನ್ರೇಟ್ ಅಂತೇಳಿ. ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಒಂದು ಹೊಸ UHID generate ಆಗುತ್ತೆ. ಅಕಸ್ಮಾತು ಸ್ಟಿಕ್ಕರ್ ಅಂಟಿಸಿದ್ದಾರೆ, ಅಲ್ಲಿ UHID ಇದೆ ಅಂತಂತಂದರೆ ನೀವು ಡ್ರಾಪ್ ಡೌನಿಂದ ನೀವು UHIDಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡಿ, ಡ್ರಾಪ್ ಡೌನ್ ಇದೆ ಇಲ್ಲಿ. ಈ ಡ್ರಾಪ್ ಡೌನಿಂದ ಒಂದು UHIDಯನ್ನು ಪಿಕ್ ಮಾಡಿಕೊಂಡ್ರೆ ಈಗ ಇದ್ರ ಪಕ್ಕ ಬರುವಂಥ ಆಪ್ಷನ್ನು ಜನ್ರೇಟ್ ಆಪ್ಷನ್ ಬರೋದಿಲ್ಲ. ನೀವು ಇಲ್ಲಿ ನಾವಿಗೇಟ್ ಆಪ್ಷನ್ ಬರುತ್ತೆ. ಈ ನಾವಿಗೇಟ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇದು ಈ UHID ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನು ಅದು ನಿಮಗೆ ಶೋ ಮಾಡುತ್ತೆ. ನೋಡಿ, ಮ್ಯಾಪ್ ಓಪನ್ ಆಗ್ತದೆ ಈ ಥರ. ಇಲ್ಲಿ ನೀವು ಲೊಕೇಶನನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಆನ್ ಮಾಡಿಕೊಂಡ್ರೆ ಇದು ನ್ಯಾವಿಗೇಟ್ ಆಗುತ್ತೆ. ನೋಡಿ, ಈ ರೀತಿ ನ್ಯಾವಿಗೇಟ್ ಆದಾಗ ಈ ಒಂದು UHID locate ಆಗಿರೋ ಸ್ಥಳ ನೋಡಿ, ಈ UHID locate ಆಗಿರೋ ಸ್ಥಳ ನಿಮಗೆ ಶೋ ಆಗುತ್ತೆ. ಈ ರೀತಿ ಏನೋ ಈಗ ನಿಮಗೆ UHIDಗಳಿರ್ತವೆ, ಸಾಮಾನ್ಯವಾಗಿ ಅಕ್ಕಪಕ್ಕನೇ ಇರುತ್ತೆ. ಅಂದರೆ ಒಂದು ಮನೆ, ಅಂದರೆ ಒಂದು ಏರಿಯಾ ಪೂರ್ತಿ ಆ UHID ನಿಮಗೆ ಅಲ್ಲೇ ಕೊಟ್ಟಿರ್ತಾರೆ, ದೂರ ದೂರ ಕೊಟ್ಟಿರೋದಿಲ್ಲ. ಈ ರೀತಿ ಸಹ ನೀವು ಏನು ಮಾಡ್ಬೋದು, UHIDನ ಲೊಕೇಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೋಡಿ, ಇದು ವಿತ್ ಫೋಟೋನೂ ಸಹ ಬರುತ್ತೆ. UHID ಎಲ್ಲಿದೆ ಅನ್ನೋದು ಸಹ ನಿಮಗೆ ಡೀಟೇಲಾಗಿ ಫೋಟೋನೂ ಸಹ ಬರುತ್ತೆ ಇಲ್ಲಿ, ವಿತ್ ವಿಡಿಯೋ ಎಲ್ಲಿದೆ ಅಂತ. ಅಷ್ಟೇ ಅಲ್ಲದೆ ನೀವು ಇನ್ನೊಂದು.